ನಮ್ ಬುಲ್ಸು ಜೀವ ಬಾಯಿಗೆ ಬರಿಸಿದ್ರೆ ಯಾವತ್ತೂ ವಿನ್ನೇ ಆಗಿಲ್ಲ.
ಸೂಪರ್ ಆಗಿತ್ತು, ಬೆಂಕಿ ಆಗಿತ್ತು. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಇದೇ ತರ ಮ್ಯಾಚ್ ಯಾವತ್ತೂ ನೋಡಿರ್ಲಿಲ್ಲ. ಮೂರ್ ಮ್ಯಾಚ್ ನೋಡಿದ್ವಿ, ಇದೆ ಬೆಸ್ಟ್ ಮ್ಯಾಚ್.
Bengaluru Bulls full charge. ಏನ್ ಹೇಳ್ಬೇಕು, ನಮ್ ಬುಲ್ಸು ಜೀವ ಬಾಯಿಗೆ ಬರಿಸಿದ್ರೆ ಯಾವತ್ತೂ ವಿನ್ನೇ ಆಗಿಲ್ಲ. ಸೊ ವಿನ್ ಆಗಿದ್ದಾರೆ. ಸದ್ಯ ನನಗ್ ಮನೇಲಿ ಸ್ವಲ್ಪ ರೆಸ್ಪೆಕ್ಟ್ ಸಿಕ್ತು. ನಿನ್ನೆ ಹೋಗಿದ್ ಮ್ಯಾಚ್ ಎಲ್ಲ ಸೋತೋಗ್ತೀಯ ಅಂತಿದ್ರು, ಸದ್ಯ ಗೆದ್ರು. Thank you Bangalore Bulls.
ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಈ ಸತಿ ಬೆಂಗಳೂರು ಬುಲ್ಸ್ ವಿನ್ ಆಗುತ್ತೆ ಅಂತ ಎಲ್ಲ ಭರವಸೆ ಇದೆ.
ಗಂಟ್ಲೆ ಹೋಗ್ಬಿಟ್ಟೆ.
ಫುಲ್ ಟೆನ್ಷನ್ ಅಲ್ಲಿ ಇತ್ತು ಎರಡು ಮ್ಯಾಚ್.
ವಿಕಾಸ್ ಕಂಡೋಳ ಮಾತ್ರ ಚಿಂದಿ.
ಬೆಂಕಿ ಬರತ್ತು.
ಚಿಂದಿ ವಿಕಾಸ್ ಕಂಡೋಳ.
ಈ ಸಲ ಕಪ್ ಪಕ್ಕ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ದೇ.
ಈ ಸಲ ಮಾತ್ರ Bulls cup.
Match was really good, close game. Bengaluru Bulls.
ಈ ಸಲ ಕಪ್ ನಮ್ದೇ.
ಸೂಪರ್ ಬೆಂಗಳೂರು ಬಂದಿದ್ದಕ್ಕೆ ಸಾರ್ಥಕ ಆಯ್ತು. ಸೂಪರ್ ಆಗಿತ್ತು, ತುಂಬಾ ಖುಷಿ.
ಈ ಸಲ ಕಪ್ ನಮ್ದೇ.
ವಿಕಾಸ್ ಕೊಂಡಾಳ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾನೆ ಇವಾಗ. ಡಿಫೆನ್ಸ್ ಕೂಡ Surjeet Singh full power up ಮಾಡಿದ್ದಾರೆ. ಸೊ ಕಮ್ ಬ್ಯಾಕ್ ಕೊಟ್ಟಿದ್ದಾರೆ. ಒಳ್ಳೆ ಕೋಚಿಂಗ್ ಮಾಡ್ತಾರೆ ರಂದೀಶ್ ಶೆರಾವತ್ ಅವರು. ಸೊ ಪಕ್ಕ ಗೆಲ್ತಾರೆ ಈ ಸತಿ. ನೀರಜ್ ನರ್ವಾಲ್ ಇದ್ದ, ಪಾಯಿಂಟ್ಸ್ ಲೀಕ್ ಮಾಡ್ತಿದ್ದ. ಇವಾಗ ನೀರಜ್ ನರ್ವಾಲ್ ತೆಗ್ದ್ಬಿಟ್ಟು ಬೇರೆ ರೈಡರ್ನ ತಂದಿದ್ದಾರೆ. ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇದ್ದಾನೆ ರೈಡರು. ಸೊ ಈ ಸತಿ ಗೆಲ್ಬೋದು.
ಮಸ್ತಾಗಿತ್ತು, ನಿಜವಾಗ್ಲೂ ಸೂಪರ್ ಆಗಿತ್ತು ಮ್ಯಾಚ್ ನೋಡಕ್ಕೆ.
ಸೂಪರ್ ಮ್ಯಾಚ್, ಸೂಪರ್ ಮ್ಯಾಚ್, ಮಸ್ತಾಗಿ ಆಡಿದ್ರು. ಲಾಸ್ಟ್ ಸೋತೋಗ್ಬಿಡ್ತೀವಿ ಅನ್ಕೊಂಡ್ವಿ, ಆದ್ರೂ ನಮ್ ವಿಕಾಸ್ ಕಂಡೋಳ ಇದಾರಲ್ಲ, ಸೂಪರ್.
ಸೂಪರ್ ಆಗಿತ್ತು ಮ್ಯಾಚು. ನೆಕ್ ಟು ನೆಕ್ ಆದ್ರೇನು ನಮ್ಮ RCB, ನಮ್ಮ ಬೆಂಗಳೂರು ಬುಲ್ಸ್ ಬಿಟ್ಕೊಳಲ್ಲ. ಜೈ RCB.
Full enjoyment, full energy ಬಂತು ಲಾಸ್ಟ್, ಹ್ಯಾಪಿ ಇದೆ.
ತುಂಬ ಸಂತೋಷ ಆಯಿತು, ಖುಷಿನೂ ಆಯಿತು. ಬೆಂಗಳೂರು ವಿನ್ ಆಗಿದ್ದಕ್ಕೆ ತುಂಬ ಸಂತೋಷ, ಖುಷಿ ಆಯಿತು.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಚಾರ್ಜ್ ಇದೇ ತರ ಮುಂದೆ ಮ್ಯಾಚ್ ಆಡಿದ್ರೆ ಪಕ್ಕ ಫೈನಲ್ ಹೋಗಿ ಈ ಸಲ ಕಪ್ ನಮ್ದೇ.